ಸಮೋಸ ಅಜ್ಜ, ಐದು ರೂಪಾಯಿ ಸಮೋಸ ಅಜ್ಜ ಇವರು ಯಾರು ಅನ್ನೋರು ಮಂಗಳೂರು ಸೈಂಟ್ ಅಲೋಶಿಯಸ್ ಕಾಲೇಜು ಕ್ಯಾಂಪಸ್ ಒಳಗೆ ಹೋದ್ರೆ ಗೊತ್ತಾಗುತ್ತೆ. ಇವರು ಅಲ್ಲಿನ ಮಕ್ಕಳ ಪ್ರೀತಿಯ ಸಮೋಸ ಅಜ್ಜ. ಇವರು ಮೂಲತಃ ಉತ್ತರ ಕರ್ನಾಟಕದ ಯಂಡಿಗೇರಿಯವರು. ಇಲ್ಲಿಗೆ ಬಂದು ಬರೋಬ್ಬರಿ ನಲವತ್ತು ವರ್ಷ ಆಯ್ತು. ಇವರು ಕಾಲೇಜ್ ಕ್ಯಾಂಪಸ್ ಒಳಗೆ ಮಕ್ಕಳಿಗಾಗಿ ವಿವಿಧ ತಿಂಡಿಗಳನ್ನ ಮಾರಾಟ ಮಾಡ್ತಾರೆ, ಅದು ಅತಿ ಕಡಿಮೆ ಬೆಲೆಯಲ್ಲಿ. ವಿಶೇಷವಾಗಿ ಅವರ ಸಮೋಸ ಅತ್ಯಂತ ಫೇಮಸ್. ಅವರು ಒಂದು ಸಮೋಸಕ್ಕೆ ಕೇವಲ ಐದು ರೂಪಾಯಿ ಮಾತ್ರ ತೆಗೆದುಕೊಳ್ತಾರೆ. ಹಾಗಾಗಿ ಇವರು ಮಕ್ಕಳ ಪ್ರೀತಿಯ ಸಮೋಸ ಅಜ್ಜ. ಆದ್ರೆ ಇನ್ಮುಂದೆ ಈ ಸಮೋಸ ಅಜ್ಜ ಮಕ್ಕಳಿಗೆ ಸಮೋಸ ಮಾರೋದಿಲ್ಲ. ಕಾರಣ, ಇಂದು ಅವರು ತಮ್ಮ ಬದುಕಿನ ಪಯಣವನ್ನ ಮುಗಿಸಿದ್ದಾರೆ. ಈ ಅಜ್ಜನ ನಿಜವಾದ ಹೆಸರು ಗುಂಡಪ್ಪ ಎಂ ಮಲಗಿ. ಇವರ ಕಾಯಕವೇ ಸಮೋಸ ಮಾರೋದು. ದಿನಕ್ಕೆ ಬರೋಬ್ಬರಿ ಐನೂರು ಸಮೋಸ ಮಾರ್ತಾರೆ. ಕಾಲೇಜ್ ಕ್ಯಾಂಪಸ್ ಅಲ್ಲದೆ ಕ್ಯಾಂಪಸ್ ಹೊರಗಡೆಯೂ ಇವರ ವ್ಯಾಪಾರ ನಡೆಯುತ್ತೆ. ಸಮೋಸ ಜೊತೆಗೆ ಮಕ್ಕಳ ಅಚ್ಚುಮೆಚ್ಚಿನ ಚಿಕ್ಕಿ, ಖಾರಕಡ್ಡಿ ಸೇರಿದಂತೆ ಇನ್ನಿತರ ತಿಂಡಿಗಳನ್ನ ಮಾಡ್ತಾರೆ. ಇವರು ಮಾರುವ ಸಮೋಸದ ರುಚಿ ವಿಭಿನ್ನ. ಅದಕ್ಕೆ ತರಕಾರಿಗಳನ್ನ ಹಾಕಿ ಬಹಳ ರುಚಿಯಾಗಿ ಮಾಡಿರ್ತಾರೆ. ಕೇವಲ ಮಕ್ಕಳು ಮಾತ್ರವಲ್ಲದೆ ಅಲ್ಲಿನ ಶಿಕ್ಷಕ ವೃಂದದವರು ಇವರತ್ರ ಸಮೋಸ ತಿಂತಾರೆ. ಈ ಸಮೋಸ ಅಜ್ಜನನ್ನ ಸೈಂಟ್ ಅಲೋಶಿಯಸ್ ಹೈಸ್ಕೂಲ್ನ ಅನೇಕ ರಾಷ್ಟ್ರೀಯ ಹಬ್ಬಗಳು, ಸ್ವತಂತ್ರ ದಿನಾಚರಣೆ ಸೇರಿದಂತೆ ಕಾರ್ಯಕ್ರಮಗಳಿಗೆ ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಿದ್ರು. ಇದೀಗ ಅವರನ್ನ ಕಳೆದುಕೊಂಡ ಅಲೋಶಿಯಸ್ ಕ್ಯಾಂಪಸ್ ಬಿಕೋ ಎಂತಿದೆ. ಕಾಲೇಜಿನ ಮಕ್ಕಳು ಹಾಗೂ ಶಿಕ್ಷಕ ವೃಂದ ಐದು ರೂಪಾಯಿ ಸಮೋಸ ಅಜ್ಜನಿಗಾಗಿ ಕಂಬನಿ ಮಿಡಿದಿದ್ದಾರೆ.